ಆಟೋ ಟ್ರಿಪ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಯುವತಿ ದರ್ಪ ತೋರಿದ್ದಾಳೆ. ಕನ್ನಡಿಗರನ್ನ ಅವಾಚ್ಯ ಶಬ್ದಗಳಿಂದ ಯುವತಿ ನಿಂದನೆ ಮಾಡಿದ್ದಾಳೆ. ಆಟೋ ಟ್ರಿಪ್ ಅನ್ನ ಕ್ಯಾನ್ಸಲ್ ಮಾಡಿದ್ದಕ್ಕೆ ಯುವತಿ ದರ್ಪ ತೋರಿದ್ದಾಳೆ. ಕನ್ನಡಿಗರನ್ನ ಅವಾಚ್ಯ ಶಬ್ದಗಳಿಂದ ಯುವತಿ ನಿಂದನೆ ಮಾಡಿದ್ದಾಳೆ. ಬೆಂಗಳೂರಿನಲ್ಲಿ ಕಿರಿಕ್ ಮಾಡಿದ್ದಾಳೆ. ಕನ್ನಡಿಗರ ಬಗ್ಗೆ ಕೆಟ್ಟ ಮಾತುಗಳನ್ನಾಡಿದ್ದಾಳೆ. ನಾವು ಕಟ್ಟೋ ತೆರಿಗೆಯಿಂದ ಇಲ್ಲಿ ಜೀವನ ನಡೆಸ್ತಾ ಇದ್ದೀವಿ, ಬೇರೆ ಕಡೆಯಿಂದ ಬಂದು ಇಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ, ಇದರಿಂದಲೇ ಇಡೀ ನಗರ ಅಭಿವೃದ್ಧಿ ಆಗ್ತಿದೆ ಅಂತ ದರ್ಪ ತೋರಿದ್ದಾಳೆ. ಆಟೋ ಜಗಳ ಇಡೀ ಕನ್ನಡಿಗರ ಮೇಲೆ ಯುವತಿ ಕೆಂಡ ಕಾರಿದ್ದಾಳೆ. ಕನ್ನಡಿಗರು ಅಂದ್ರೆ ಅಷ್ಟು ಕೀಳ ಅಂತ ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇದೆ. ವಿಡಿಯೋ ಸ್ಟೇಟಸ್ ಹಾಕೊಂಡು ಯುವತಿ ನಿಂದಿಸಿದ್ದಾಳೆ. ಇಲ್ಲಿನ ಅನ್ನ ತಿಂದು ಕನ್ನಡಿಗರ ಬಗ್ಗೆ ಇಷ್ಟು ದರ್ಪನ ಇವಳಿಗೆ. ಆಟೋ ಟ್ರಿಪ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಯುವತಿ ದರ್ಪ ತೋರಿದ್ದಾಳೆ. ಕನ್ನಡಿಗರನ್ನ ಅವಾಚ್ಯ ಶಬ್ದಗಳಿಂದ ಯುವತಿ ನಿಂದಿಸಿದ್ದಾಳೆ. ಬೆಂಗಳೂರಿನಲ್ಲಿ ಕಿರಿಕ್ ಮಾಡಿರುವಂತದ್ದು. ಇನ್ನು ಕನ್ನಡಿಗರ ಬಗ್ಗೆ ಈ ಯುವತಿ ಕೆಟ್ಟದಾಗಿ ಮಾತನಾಡಿದ್ದಾಳೆ. ಆಟೋ ಟ್ರಿಪ್ ಕ್ಯಾನ್ಸಲ್ ಮಾಡಿದ್ದಾರೆ, ಏನಾಯ್ತು ಅದ್ರಲ್ಲಿ? ಅವ್ರಿಗೆ ಆ ರೂಟ್ಗೆ ಹೋಗೋದಕ್ಕಾಗಲ್ಲ ಅಥವಾ ಏನೋ ಸಮಸ್ಯೆ ಇರುತ್ತೆ, ಕ್ಯಾನ್ಸಲ್ ಮಾಡಿದ್ರು ಬೇರೆ ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೋದಿತ್ತಲ್ಲ. ಕನ್ನಡಿಗರ ಬಗ್ಗೆ ಮಾತನಾಡೋದಕ್ಕೆ ಇವ್ರಿಗೆ ಆ ನೈತಿಕತೆ ಇದ್ಯಾ, ಆ ಅರ್ಹತೆ ಇದ್ಯಾ? ಇವ್ರು ಯಾರು ಕನ್ನಡಿಗರ ಬಗ್ಗೆ ಮಾತನಾಡೋದಕ್ಕೆ? ಇದು ಕರ್ನಾಟಕ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮೊದಲ ಆದ್ಯತೆ ಇರಬೇಕು. ಅದನ್ನ ಪ್ರಶ್ನೆ ಮಾಡೋದಕ್ಕೆ.